ಸೋಪಾನ ಒಂಬತ್ತು. ಇರದಾವುದು ಲೋಕದಲ್ಲಿ ಧರ್ಮಕ್ಕಿಂತ ಧರ್ಮಕ್ಕಿಂತ ಮಿಗಿಲಾದದು. ದೀಕ್ಷಾ ಕಲ್ಯಾಣ ಸಂಪುಟ, ಮಹಾವೀರ ಮಹಾದರ್ಶನ, ಸೋಪಾನ ಒಂಬತ್ತು. ಅರಿತರ ಅಜಿನ್ ಅಜಿಂತ ಅಜಿಂತ ಜಯ ಮುನಿಯೇ ಅವಧಿಜ್ಞಾನದಿಂದಲೇ ಈ ಸಿಂಹವದು ಆಸನ್ನ ಭವ್ಯವೆಂದೋ ಅಂತೆಯೇ ಬೇಸರಿಸದೆ ಅದರ ವರ್ತನೆಗೆ ಬೋಧಿಸಿ ತೊಡಗಿದರದಕ್ಕೆ ದಯಾರ್ದ್ರಾದನಿಯೊಳಗೆ ಇರಲವರ ನುಡಿಯೋ ಕಾರುಣ್ಯ ಸುಮದಂತೆ. ಮೃಗರಾಜ ಭವ್ಯನೇ ತೊಡಗಿಹೆಯೇಕೆ ನೀನಿಂತು ಘೋರ ಹಿಂಸೆಯಲಿ, ತೃಪ್ತಿಯಾಗಲಿಲ್ಲವೇ ನಿನಗಿನ್ನೂ ಆ ಬಗೆಯ ವಿಷಯ ಸುಖಗಳಿಂದಲಿ ಅನುಭವಿಸಿದರೂ ನೀನದನು ಅಪಾರ ಕಾಲದವರೆಗೆ. ಹಲವಾರು ಭವಗಳಲ್ಲಿ ಆ ನಿನ್ನ ಕಳೆದ ಭವದಲ್ಲಿ ನೀನು ಅನುಭವಿಸಿದೆ ತ್ರಿಪುಷ್ಟನಾಗಿ ಪಂಚೇಂದ್ರಿಯ ಸುಖವೆಲ್ಲವನು ಯಥೇಷ್ಟವಾಗಿ ಪಡೆದು ಸುರಸುಂದರಿಯರಿಂದ ಸಂತಸವನು ಸವಿದು ಷಡ್ರಸೋಪೇತ ಭೋಜನವನು ಅಗ್ರಾಣಿಸಿ ವಿವಿಧ ಪರಿಮಳ ಗಂಧವನು ವೀಕ್ಷಿಸಿ ನವರಸ ಭರಿತ ನೃತ್ಯವನು ಮತ್ತಾ ಚೆಲು ದೃಶ್ಯಗಳನ್ನು ಆಲಿಸಿದೆ ನೀನು ಆನಂದ ಗೀತವನು. ಅದರ ಬಳಿಕದಲು ನೀನು ಉಳಿದು ಅತೃಪ್ತಿಯಲ್ಲಿ ತೊಳಲಿದೆ ಆ ನರಕದಲ್ಲಿ ಬಹುವಾಗಿ. ಆ ಸೋಪಾನ ಒಂಬತ್ತರಲ್ಲಿ ಆ ಸಿಂಹಕ್ಕೆ ಅದರ ಹಿಂದಿನ ಭವದ ದರ್ಶನವನ್ನು ಮಾಡಿಸ್ತಾ ಇದ್ದಾರಂತೆ. ಆ ಅಜಿತಂಜಯ ಮುನಿಗೆ ತಮ್ಮ ಅವಧಿಜ್ಞಾನದಿಂದ ಗೊತ್ತಾಗ್ತದೆ, ಈ ಸಿಂಹ ಆಸನ್ನ ಭವ್ಯ, ಇದು ತೀರ್ಥಂಕರನಾಗ್ತಕ್ಕಂಥ ಆತ್ಮ ಅಂತ ಹೇಳಿ ಬೇಸರ ಮಾಡದೆ ಅದರ ವರ್ತನೆಗೆ ಅವರು ಬೋಧನೆಯನ್ನು ಮಾಡ್ತಾ ಇದ್ದಾರಂತೆ. ದಯಾರ್ದ್ರ ದನಿಯೊಳಗೆ, ದಯೆಯ ದಯೆಯ ಆಕರದ ಧ್ವನಿಯೊಳಗೆ ಕಾರುಣ್ಯ ರಸದಲ್ಲಿ ಹೇಳ್ತಾ ಇದ್ದಾರೆ, ಮೃಗರಾಜ, ಏ ಮೃಗರಾಜ, ನೀನು ಭವ್ಯನಿದ್ದೀಯೆ, ನೀನು ಯಾಕೆ ನೀನು ಈ ಘೋರ ಹಿಂಸೆಯಲ್ಲಿ ನೀನು ತೊಡಿಕೊಂಡಿದ್ದೆ? ನಿನಗಿನ್ನೂ ಕೂಡ ತೃಪ್ತಿ ಆಗ್ಲಿಲ್ವಾ? ನೋಡು, ನಿನ್ನ ಹಿಂದಿನ ಜನ್ಮದಲ್ಲಿ ಅಪ ನೀನು ಅಪಾರ ಕಾಲದವರೆಗೆ ಹಲವಾರು ಭವಗಳನ್ನು ನೀನು ಎತ್ತಿದೀಯಪ್ಪ, ಅಂಡೆರೆದಿದ್ದೀಯ. ನೀನು ಕಳೆದ ಭವದಲ್ಲಿ ನೀನು ತ್ರಿಪುಷ್ಠನಾಗಿದ್ದೆ, ಪಂಚೇಂದ್ರಿಯ ಸುಖವೆಲ್ಲವನ್ನು ಕೂಡ ಆಗ್ರಹಿಸಿದ್ದೆ, ಅನೀಸ ಸಾವಿರ ಸುರಸುಂದರಿಯರಿಂದ ಸಂತಸವನ್ನು ಪಡೆದಿದ್ದೆ, ಷಡ್ರೋ ಷಡ್ರಸೋಪೇತ ಏನು ಪರಮಾನ್ನ ಭೋಜನವನ್ನು ನೀನು ಆಘ್ರಾಣಿಸಿದ್ದೆ, ವಿವಿಧ ಪರಿಮಳ ಗಂಧವನ್ನು ನೀನು ಧರಿಸಿದ್ದಪ್ಪ, ನವರಸ ಭರಿತ ನೃತ್ಯವನ್ನು ನೀನು ನೋಡಿದ್ದೆ, ಲೀಲಾ ವಿನೋದಗಳನ್ನು ನೋಡಿದ್ದೆ, ಚೆಲುವಾದ ದೃಶ್ಯಗಳನ್ನು ಆಲಿಸಿದ್ದೆ, ಆನಂದ ಗೀತೆಯನ್ನು ನೀನು ಕೇಳಿದ್ದೆ. ಅದರ ಬಳಿಕದಲ್ಲೂ ನೀನು ಉಳಿದು ಅತೃಪ್ತಿಯಲ್ಲಿ ನೀನು ತೊಳಗಿ ಆ ನರಕದಲ್ಲಿ ಬಹುವಾಗಿದೆ. ನಿನಗೆ ಅದು ಸ್ವರ್ಗ ಅಂತ ಕಾಣ್ತಿತ್ತು, ಆದರೆ ಅದು ನಿಜವಾಗಿ ನರಕ ಅಪ್ಪ. ಅದರಲ್ಲಿ ನೀನು ತೊಡಿಕೊಂಡಿದ್ದೆ. ಏಕಪ್ಪ ನಿನಗಿನ್ನೂ ಆ ಬುದ್ಧಿ ಬರಲಿಲ್ವಾ ಎಂಬುದಾಗಿ ಆ ಆಸನ್ನ ಭವ್ಯವಾಗಿರ್ತಕ್ಕಂಥ ಆ ಸಿಂಹಕ್ಕೆ ಅಜಿತಂಜಯರು, ಆ ಅಜಿತಂಜಯ ಮುನಿಗಳು ಉಪದೇಶವನ್ನು ಮಾಡ್ತಾ ಇದ್ದಾರಂತೆ. ಅಬ್ಬಾ, ಎಂತಹ ಮನೋಜ್ಞವಾದ ವರ್ಣನೆಯನ್ನ ಡಾಕ್ಟರ್ ಲತಾ ರಾಜಶೇಖರ್ ಅವರು ಮಾಡಿದ್ದಾರೆ. ಅಬ್ಬಬ್ಬಬ್ಬಬ್ಬ.